ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತ. ಪೊಲಿಟಿ ಸೀರೀಸ್ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ವಿ ಅಂಡ್ ಅದರ ವಿಡಿಯೋಸ್ ಕೂಡ ಆಲ್ರೆಡಿ ಅಪ್ಲೋಡ್ ಆಗಿದೆ, ನೀವು ನೋಡ್ಬೋದು. ಫಂಡಮೆಂಟಲ್ ರೈಟ್ಸ್ ಚಾಪ್ಟರ್ನ ಡಿಸ್ಕಸ್ ಮಾಡಿದ್ವಿ. ಪ್ರೀವಿಯಸ್ ಆರ್ಟಿಕಲ್ಸ್ ಏನಿದೆ ಅದನ್ನ ಆಲ್ರೆಡಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು article twenty three ಇಂದ ಸ್ಟಾರ್ಟ್ ಮಾಡೋಣ. I think audio video ಎಲ್ಲ ಕ್ಲಿಯರ್ ಇದೆ ಅಂತ ನಾನು ಅನ್ಕೋತೀನಿ. ಎನಿ ಡೌಟ್, ಯಾವುದೇ ಒಂದು ಡೌಟ್ ಇರ್ಬೋದು ನಿಮಗೆ, ಫಂಡಮೆಂಟಲ್ ರೈಟ್ಸ್ ಚಾಪ್ಟರ್ ಅಂತ ಅಲ್ಲ, ಪೊಲಿಟಿ ಅಂತ ಅಲ್ಲ, ನೀವು ಯಾವುದೇ ಸಬ್ಜೆಕ್ಟ್ ಅಲ್ಲಾಗಿರ್ಬೋದು, ಏನೇ ಡೌಟ್ ಇದ್ರೂ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿದ್ರೆ ತಿಳಿಸ್ಕೊಡ್ತೀನಿ, ಅಕಸ್ಮಾತ್ ನನಗೆ ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಾದ್ರೂ ತಿಳಿಸ್ಕೊಡ್ತೀನಿ. ಯಾಕೆಂದ್ರೆ ಎಲ್ರು ಸರ್ವಜ್ಞರಲ್ಲ ಅಲ್ವಾ? ಸೊ ಕೆಲವೊಂದು ಇನ್ಫಾರ್ಮೇಶನ್ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿಲ್ಲ. ಅಕಸ್ಮಾತ್ ನನಗೆ ಗೊತ್ತಿಲ್ಲ ಅಂದ್ರೆ ನಾನು ಅದನ್ನ ತಿಳ್ಕೊಂಡು ನಿಮ್ಗೆ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಯಾವುದೇ ಡೌಟ್ಸ್ ಏನೇ ಇದ್ರೂ ಫ್ರೀಯಾಗಿ ನೀವು ಕೇಳ್ಬೋದು. ಸೊ article twenty three ಏನಿದೆ ಅದನ್ನ ನಾವು ಡಿಸ್ಕಸ್ ಮಾಡೋಣ. Article twenty three prohibits traffic in human being, beggar and other forms of forced labour. ನೋಡಿ, ಟ್ರಾಫಿಕ್ ಅಂದ ತಕ್ಷಣ ಇಲ್ಲಿ ರೋಡ್ ಟ್ರಾಫಿಕ್ ಅಂತ ಅನ್ಕೋಬೇಡಿ, ಟ್ರಾಫಿಕ್ ಸಿಗ್ನಲ್ ಆ ಟ್ರಾಫಿಕ್ ಅಲ್ಲ. ಟ್ರಾಫಿಕ್ ಇನ್ ಹ್ಯೂಮನ್ ಬೀಯಿಂಗ್ ಅಂದ್ರೆ ಹ್ಯೂಮನ್ ಟ್ರಾಫಿಕಿಂಗ್ ಏನಿದೆ ಅದನ್ನ ಪ್ರೊಹಿಬಿಟ್ ಮಾಡುತ್ತೆ Article twenty three of the constitution. Article twenty three ಅಲ್ಲಿ ಅಂದ್ರೆ ಸಂವಿಧಾನದ fundamental rights ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಸೊ ಹ್ಯೂಮನ್ ಟ್ರಾಫಿಕಿಂಗ್ ಏನಿದೆ ಅದು ಇಲ್ಲಿಗಲ್ ಬ್ಯಾಂಡ್ ಅಂತ. And forced labour, forced labour ಅಂದ್ರೆ ಫೋರ್ಸ್ಡ್ ಲೇಬರ್ ಅಂದ್ರೆ ಫೋರ್ಸ್ಫುಲ್ ಆಗಿ ಅಂದ್ರೆ ಅವರಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಅವ್ರ ಕೈಲಿ ಕೆಲ್ಸ ಮಾಡ್ಸೋದು, ಯಾವುದೇ ಒಂದು ಕೆಲ್ಸ ಆಗಿರ್ಬೋದು, ಎನಿ ಕೆಲ್ಸ ಬಟ್ ಫೋರ್ಸ್ಫುಲ್ ಆಗಿ ಮಾಡೋದು, ಅದನ್ನೇನಿದೆ ಅದನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಅಂದ್ರೆ ನೋಡಿ, ಹ್ಯೂಮನ್ ಟ್ರಾಫಿಕಿಂಗ್ ಅಂತ ಬಂದ ತಕ್ಷಣ ಇಲ್ಲಿ ಆರ್ಗನ್ ಟ್ರಾಫಿಕಿಂಗ್ ಕೂಡ ಬರುತ್ತೆ. ಅಂಡ್ ಈಗ ಚಿಕ್ಕ ಮಕ್ಳಾಗಿರ್ಬೋದು, ದೊಡ್ಡವ್ರನ್ನ ಆಗಿರ್ಬೋದು, ಒಂದು ಕಮೋಡಿಟಿ ತರ, ಒಂದು ವಸ್ತು ತರ ಸೇಲ್ ಮಾಡ್ತಾರಲ್ಲ, ಅದನ್ನ ಬ್ಯಾನ್ ಮಾಡಿದ್ದಾರೆ. ಈವನ್ ಆ ಇದು ಏನು ದೇವದಾಸಿ ಸಿಸ್ಟಮ್ ಏನಿತ್ತು ಆಗಿನ ಕಾಲದಲ್ಲಿ ಇತ್ತು, ಈಗಿನ ಕಾಲದಲ್ಲೆಲ್ಲ ಇಲ್ಲ ಅದು. ಅಂಡ್ ದೇವದಾಸಿ ಸಿಸ್ಟಮ್ ಏನಿದೆ ಅದನ್ನು ಕೂಡ ಬ್ಯಾನ್ ಮಾಡ್ತಾರೆ. ಅಂಡ್ ಸ್ಲೇವರಿ ಸಿಸ್ಟಮ್ ಏನಿದೆ ಅದನ್ನು ಕೂಡ ಬ್ಯಾನ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಟ್ರಾಫಿಕಿಂಗ್, ಹ್ಯೂಮನ್ ಟ್ರಾಫಿಕಿಂಗ್ ಏನಿದೆ ಅದನ್ನ Article twenty three of the constitution ಅಲ್ಲಿ ಬ್ಯಾನ್ ಮಾಡ್ತಾರೆ. ಇನ್ನೊಂದು, ಈ article twenty three ಏನಿದೆ ಇದು ನಮ್ಮ ಭಾರತೀಯರಿಗೆ ಮಾತ್ರ ಅಲ್ಲ, ಸಿಟಿಸನ್ಸ್ ಗೆ ಮಾತ್ರ ಅಲ್ಲ, ಈವನ್ ಫಾರಿನರ್ಸ್ಗೂ ಕೂಡ ಅಪ್ಲೈ ಆಗುತ್ತೆ. ಯಾಕೆಂದ್ರೆ ಫಾರಿನರ್ಸ್ ಅವರು ಹ್ಯೂಮನ್ ಟ್ರಾಫಿಕಿಂಗ್ ಮಾಡ್ಬೋದಲ್ವಾ? ಸೊ ಬರೀ ನಮ್ಮ ಭಾರತದವ್ರು ಅಂತ ಅಲ್ಲ, ಯಾರೇ ಕೂಡ, ಯಾವ ವ್ಯಕ್ತಿ ಕೂಡ ಹ್ಯೂಮನ್ ಟ್ರಾಫಿಕಿಂಗ್ ಏನಾದ್ರು ನಮ್ಮ ಭಾರತದ ಟೆರಿಟರಿ ಒಳಗೆ ಏನಾದ್ರು ಮಾಡಿದ್ರೆ ಆ ವ್ಯಕ್ತಿನ ತಕ್ಷಣ ಅರೆಸ್ಟ್ ಮಾಡಿ ಆ ವ್ಯಕ್ತಿಗೆ ಪನಿಷ್ಮೆಂಟ್ ಕೊಡ್ಬೇಕಾಗುತ್ತೆ. ಸೊ ಹ್ಯೂಮನ್ ಟ್ರಾಫಿಕಿಂಗ್ ಏನಿದೆ ಟ್ರಾಫ್ ಅದು ಕಂಪ್ಲೀಟ್ ಬ್ಯಾಂಡ್ ಇದೆ. ಈವನ್ ಆರ್ಗನ್ ಟ್ರಾಫಿಕಿಂಗ್ ಏನಿದೆ, ಆರ್ಗನ್ ಟ್ರಾನ್ಸ್ಪೋರ್ಟ್ ಮಾಡೋದಾಗಿರ್ಬೋದು, ಅದು ಕೂಡ banned under article twenty three of the constitution. Okay, ಇಷ್ಟು ನಿಮ್ಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ article twenty three ಏನ್ ಹೇಳುತ್ತೆ ಅಂತ. ಅಂಡ್ ಇನ್ನೊಂದು ಬೇಗರ್, ಬೇಗರ್ ಅಂದ್ರೆ ಫೋರ್ಸ್ಡ್ ಲೇಬರ್ ಅಂತ ನಾನು ಆಲ್ರೆಡಿ ಹೇಳ್ದೆ. ಸೊ ಅಂದ್ರೆ ಅವ್ರಿಗೆ ಸಂಬಳ ಕೊಡ್ದಲೆ, ವಿತೌಟ್ ಸಂಬಳ ಕೊಡ್ದಲೆ ಅವ್ರ ಕೈಲಿ ಕೆಲಸ ಮಾಡಿಸ್ಕೊಳ್ಳೋದು. ಲೈಕ್ ಈಗಿನ ಕಾಲದಲ್ಲಿ ಇಲ್ಲ ಅಂದ್ರೂ ಕೂಡ ಅಷ್ಟೊಂದು, ಬಟ್ ಅವಾಗ ಅಂದ್ರೆ ಡ್ಯೂರಿಂಗ್ ಜಮೀನ್ದಾರ್ಸ್ ಟೈಮ್ ಅಲ್ಲಿ ಈ ಸಿಸ್ಟಮ್ ತುಂಬಾನೇ ಫಾಲೋ ಮಾಡ್ತಾ ಇದ್ರು. ಆ ಬೇಗರ್ ಆಗಿರ್ಬೋದು ಅಥವಾ ಫೋರ್ಸ್ಡ್ ಲೇಬರ್ ಆಗಿರ್ಬೋದು, ಈವನ್ ಬಾಂಡೆಡ್ ಲೇಬರ್ ಸಿಸ್ಟಮ್ ಕೂಡ ಅದು ಕೂಡ ಇತ್ತು. ಸೊ ಈ ತರ ಏನಿದೆ ಇದನ್ನು ಕೂಡ article twenty three of the constitution ಅಲ್ಲಿ ಬ್ಯಾನ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಪಾರ್ಲಿಮೆಂಟ್ ಅಲ್ಲಿ immoral trafficking prevention act nineteen fifty six ಅಂತ ಒಂದು ಆಕ್ಟ್ ಅನ್ನ ಕೂಡ ಪಾಸ್ ಮಾಡಿದ್ರು. ಸೊ ಅಕಸ್ಮಾತ್ ಏನಾದ್ರೂ ಆ ಏನಾದ್ರೂ ಈ ಆರ್ಗನ್ ಟ್ರಾಫಿಕಿಂಗ್ ಈ ತರ ಏನಾದ್ರೂ ಮಾಡಿದ್ರೆ ಅವರಿಗೆ ಸಿವಿಯರ್ ಪನಿಷ್ಮೆಂಟ್ ಕೊಡ್ತಾರೆ. ಇದಲ್ದಲೆ ಹಲವಾರು ಬೇರೆ ಆಕ್ಟ್ಸ್ ಕೂಡ ಇದೆ. ಬಾಂಡೆಡ್ ಲೇಬರ್ ಸಿಸ್ಟಮ್ ಆಕ್ಟ್ ಆಗಿರ್ಬೋದು, ಮಿನಿಮಮ್ ವೇಜಸ್ ಸಿಸ್ಟಮ್ ಆಕ್ಟ್ ಆಗಿರ್ಬೋದು, ಕಾಂಟ್ರಾಕ್ಟ್ ಲೇಬರ್ ಆಕ್ಟ್ ಆಗಿರ್ಬೋದು, ಅಂಡ್ ಈಕ್ವಲ್ ರೆನ್ಯುಮರೇಷನ್ ಆಕ್ಟ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಹಲವಾರು ಆಕ್ಟ್ಸ್ ಗಳು ಕೂಡ ಪಾರ್ಲಿಮೆಂಟ್ ಇಂದ ಪಾಸ್ ಮಾಡಿದ್ದಾರೆ. ಯಾಕೆಂದ್ರೆ ಈ ಸಿಸ್ಟಮ್ ಏನಿದೆ ಇದನ್ನ ಕಂಪ್ಲೀಟ್ ಆಗಿ ಅಬಾಲಿಷನ್ ಬ್ಯಾನ್ ಮಾಡೋ ಉದ್ದೇಶದಿಂದ. ಸೊ ನೆಕ್ಸ್ಟ್ ಆರ್ಟಿಕಲ್ ನೋಡಿದ್ರೆ article twenty three I think everyone got clear ಅಂತ. So article twenty four prohibits employment of children below fourteen years of age in any factory, mine and other hazardous activity like construction work, railway, but did not prohibit their employment to in any harmless or innocent work. ಅಂದ್ರೆ ನೋಡಿ, article twenty four of the constitution ಅಲ್ಲಿ ಏನ್ ಮೆನ್ಷನ್ ಮಾಡಿದ್ದಾರೆ ಅಂದ್ರೆ ಯಾವುದೇ ತರಹದ ಹಾರ್ಮ್ಫುಲ್ ಎಂಪ್ಲಾಯ್ಮೆಂಟ್, ಹಾರ್ಮ್ಫುಲ್ ಎಂಪ್ಲಾಯ್ಮೆಂಟ್ ಅಂದ್ರೆ ಫ್ಯಾಕ್ಟ್ರೀಸ್ ಅಲ್ಲಿ ವರ್ಕ್ ಮಾಡೋದಾಗಿರ್ಬೋದು, ಅಥವಾ ಮೈನ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡೋದಾಗಿರ್ಬೋದು, ಅಥವಾ ಹಜಾರ್ಡಸ್ ಕೆಮಿಕಲ್ ಇಂಡಸ್ಟ್ರಿ ವರ್ಕ್ ಮಾಡೋದಾಗಿರ್ಬೋದು, ಅಥವಾ ಕನ್ಸ್ಟ್ರಕ್ಷನ್ ವರ್ಕ್ ಅಲ್ಲಿ ವರ್ಕ್ ಮಾಡೋದಾಗಿರ್ಬೋದು, ರೈಲ್ವೆಲಿ ವರ್ಕ್ ಮಾಡೋದಾಗಿರ್ಬೋದು. ಸೊ ಈ ರೀತಿಯಾಗಿ ವರ್ಕ್ ಏನಿದೆ, ಹಾರ್ಮ್ಫುಲ್ ವರ್ಕ್ಸ್ ಏನಿದೆ ಅಥವಾ ಹಜಾರ್ಡಸ್ ವರ್ಕ್ ಏನಿದೆ ಅಲ್ಲಿ ಬ್ಯಾನ್ ಮಾಡಿದ್ದಾರೆ ಚಿಲ್ಡ್ರನ್ ವರ್ಕ್ ಮಾಡೋದನ್ನ under article twenty four of the constitution. ನೀವು ಇವಾಗ ನೋಡಿರ್ಬೋದು ಕೆಲವೊಂದು ಕಡೆ ಈ ಈ ರೈಲ್ಗಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು ಬಿಸ್ಕೆಟ್ ಚಿಪ್ಸ್ ಎಲ್ಲ ಮಾರ್ಕೊಂಡ್ ಬರ್ತಾ ಇರ್ತಾರೆ, and even small small shops ಅಲ್ಲೂ ಕೂಡ ವರ್ಕ್ ಮಾಡ್ತಾ ಇರ್ತಾರೆ. ಇದೆಲ್ಲ ಬ್ಯಾಂಡ್, ಇಲ್ಲಿಗಲ್. ಓಕೆ, ಮಾಡ್ತಿದ್ದಾರೆ ಇಲ್ಲ ಅಂತಲ್ಲ, but it is banned, illegal. ನೀವೇನಾದ್ರೂ ಕಂಪ್ಲೇಂಟ್ ಫೈಲ್ ಮಾಡಿದ್ರೆ ಇಮಿಡಿಯೇಟ್ಲಿ ಆಕ್ಷನ್ ತಗೋಬಹುದು ಪೊಲೀಸರು.
So article twenty four of the constitution ಅಲ್ಲಿ ಹಾರ್ಮ್ಫುಲ್ ಆಕ್ಟಿವಿಟೀಸ್ ಅಲ್ಲಿ ಬ್ಯಾನ್ ಮಾಡಿದ್ದಾರೆ, ಬಟ್ ಹಾರ್ಮ್ಲೆಸ್ ಅಥವಾ ಇನ್ನೋಸೆಂಟ್ ವರ್ಕ್ ಅಲ್ಲಿ ಬ್ಯಾನ್ ಮಾಡಿಲ್ಲ. ಇನ್ನೋಸೆಂಟ್ ವರ್ಕ್ ಅಂತ ಇವಾಗ ನೋಡಿ, ಫಿಲ್ಮ್ ಇಂಡಸ್ಟ್ರಿ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ತುಂಬಾ ಸಣ್ಣ ಸಣ್ಣ ಮಕ್ಳೆಲ್ಲ ವರ್ಕ್ ಮಾಡ್ತಿದ್ದಾರೆ. ಸೀತಾರಾಮ ಧಾರಾವಾಹಿ ಸೀರಿಯಲ್ ನೋಡ್ತಾ ಇದ್ರೆ ತುಂಬಾ ಜನ ಗೊತ್ತಿರುತ್ತೆ, ಅಲ್ಲೂ ಕೂಡ ಒಂದ್ ಸಣ್ಣ ಹುಡುಗಿ ವರ್ಕ್ ಮಾಡ್ತಾ ಇದೆ. ಸೊ ಅದು ಬ್ಯಾಂಡ್ ಇಲ್ವಾ ಅಂತ ಕೇಳ್ಬೋದು. ಅದು ಬ್ಯಾಂಡ್ ಅದು ಬ್ಯಾಂಡ್ ಇಲ್ಲ, ಯಾಕೆಂದ್ರೆ ಅದು ಹಜರ್ಡಸ್ ಆಕ್ಟಿವಿಟೀಸ್ ಅಲ್ಲಿ ಕನ್ಸಿಡರ್ಡ್ ಆಗಲ್ಲ. ಸೊ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಏನಿದೆ, it is apart from article twenty four of the constitution. ಆಮೇಲೆ ಇವಾಗ ಕೆಲವೊಂದ್ ಕೇಳ್ಬೋದು, ಇವಾಗ ಫ್ಯಾಮಿಲಿ ಬಿಸ್ನೆಸ್ ಅಲ್ಲಿ ವರ್ಕ್ ಮಾಡಿದ್ರೆ, ಈವನ್ ಫ್ಯಾಮಿಲಿ ಬಿಸ್ನೆಸ್ ಅಲ್ಲಿ ವರ್ಕ್ ಮಾಡಿದ್ರು ಕೂಡ ಹಜರ್ಡಸ್ ಇಂಡಸ್ಟ್ರಿಯಲ್ಲಿ ಫ್ಯಾಮಿಲಿ ಬಿಸ್ನೆಸ್ ಅಲ್ಲಿ ವರ್ಕ್ ಮಾಡೋದಕ್ಕೆ ಅಲೋ ಇಲ್ಲ. ಸೊ ಫ್ಯಾಮಿಲಿಗೆ ಸಪೋರ್ಟ್ ಅಂದ್ರೆ ಇನ್ಕಮ್ ಸಪೋರ್ಟಿಗೋಸ್ಕರ ವರ್ಕ್ ಮಾಡ್ಬೋದು. ಫ್ಯಾಮಿಲಿ ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಸಂಡೇ ಇರುತ್ತೆ, ಸೊ ಪೇರೆಂಟ್ಸ್ ಇಂದ ಒಂದು ಕಂಪ್ನಿ ಇರುತ್ತೆ, ಜಸ್ಟ್ ಅಲ್ಲಿ ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಏನಾದ್ರು ಹೋಗ್ತೀವಿ ಅಂದ್ರೆ that is not banned, ಅದು ಬ್ಯಾಂಡ್ ಇಲ್ಲ. ಸೊ ಈ ರೀತಿ ಆಕ್ಟಿವಿಟೀಸ್ ಏನಿದೆ ಅದು ಬ್ಯಾಂಡ್ ಇಲ್ಲ. Okay, I hope you are getting clear. ಎಲ್ರಿಗೂ ಅರ್ಥ ಆಗ್ತಿದೆ ಅಂತ ನಾನು ಅನ್ಕೊಳ್ತೀನಿ. ಸೊ ಇದಕ್ಕೋಸ್ಕರ article twenty four of the constitution ಏನಿದೆ, ಇದಕ್ಕೋಸ್ಕರ ಪಾರ್ಲಿಮೆಂಟ್ ಅಲ್ಲಿ ಸೆವೆರಲ್ ಲಾಸ್ ನ ಪಾಸ್ ಮಾಡಿದ್ದಾರೆ, like child labour prohibition and regulation act ಆಗಿರ್ಬೋದು, ಆಮೇಲೆ ಫ್ಯಾಕ್ಟ್ರೀಸ್ ಆಕ್ಟ್ ಆಗಿರ್ಬೋದು, ಮೈನ್ಸ್ ಆಕ್ಟ್ ಆಗಿರ್ಬೋದು, ಚಿಲ್ಡ್ರನ್ಸ್ ಆಕ್ಟ್ ಆಗಿರ್ಬೋದು, ಅಂಡ್ ಪ್ಲಾಂಟೇಶನ್ ಲೇಬರ್ ಆಕ್ಟ್ ಆಗಿರ್ಬೋದು, beedi and cigarette workers act ಆಗಿರ್ಬೋದು. ಸೊ ಈ ರೀತಿಯಾಗಿ ಹಲವಾರು ಆಕ್ಟ್ ಪಾರ್ಲಿಮೆಂಟ್ ಅಲ್ಲಿ ಏನ್ ಪಾಸ್ ಮಾಡಿದೆ ಅದ್ರಲ್ಲೆಲ್ಲ ಚಿಲ್ಡ್ರನ್ಸ್ ವರ್ಕ್ ಮಾಡೋದನ್ನ ಬ್ಯಾನ್ ಮಾಡಿದ್ದಾರೆ, ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದ್ದಾರೆ. ಎಸ್ಪೆಷಲಿ ಹಜರ್ಡಸ್ ಇಂಡಸ್ಟ್ರೀಸ್ ಎಲ್ಲ ಅಂತೂ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದ್ದಾರೆ. ಅಂಡ್ ಇದು protection of child rights act two thousand five ಅಲ್ಲಿ National Commission for State and National Commission and State Commission for Protection of Child Rights and Children, so ಇದನ್ನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಯಾಕೆಂದ್ರೆ ಏನಾದ್ರೂ ಚೈಲ್ಡ್ ರಿಲೇಟೆಡ್ ಅಫೆನ್ಸಸ್ ಏನಿದ್ರೆ ಏನಾದ್ರು ಇದ್ರೆ ಸಡನ್ ಆಗಿ ಆ ಸ್ಪೀಡಿ ಟ್ರಯಲ್ ಆಗ್ಲಿ ಅಂತ. ಅಂಡ್ ಇನ್ನೊಂದು Supreme Court Child Labour Rehabilitation Welfare Fund ಅಂತ ಒಂದನ್ನ ಎಸ್ಟಾಬ್ಲಿಷ್ ಮಾಡಿತ್ತು. ಅಂದ್ರೆ ಯಾರು ವ್ಯಕ್ತಿ ಏನಾದ್ರು ಮಕ್ಳನ್ನ ಇಟ್ಕೊಂಡು ಏನಾದ್ರು ಕೆಲಸ ಮಾಡ್ತಾ ಇದ್ರೆ, ಈಗ ಫ್ಯಾಕ್ಟ್ರೀಸ್ ಅಲ್ಲಿ ಆಗಿರ್ಬೋದು ಅಥವಾ ಹೋಟೆಲ್ಸ್ ಅಲ್ಲಿ ಮಕ್ಳು ಅಂತ ಹೋಟೆಲ್ಸ್ ಗಳಲ್ಲಿ ಏನಾದ್ರು ಮಕ್ಳನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಅಂತ ಹೋಟೆಲ್ ಓನರ್ಗೆ ಫೈನ್ ಹಾಕ್ತಾರೆ. So minimum two lakhs twenty thousand ಇಂದ ಜಾಸ್ತಿ ಆಗ್ತಾ ಹೋಗುತ್ತೆ, ಡಿಪೆಂಡ್ ಅಪಾನ್ ಅವ್ರು ಯಾವ ತರ ಎಂಪ್ಲಾಯ್ಮೆಂಟ್ ಮಾಡ್ತಾ ಇರ್ತಾರೆ ಅದ್ರ ಮೇಲೆ. ಸೊ ಇಲ್ಲಿಗೆ article twenty four of the constitution ಇದೆ, ಅದು ಕ್ಲಿಯರ್ ಆಯಿತು ಅಂತ ಅನ್ಸುತ್ತೆ. And article twenty five of the constitution, article twenty five ಏನ್ ಹೇಳುತ್ತೆ ಅಂದ್ರೆ all persons are equally entitled to freedom of conscience, right to freely profess, practice, propagate religion ಅಂತ. So what is mean by freedom of conscience ಅಂದ್ರೆ ಏನು? ಫ್ರೀಡಮ್ ಆಫ್ ಕನ್ಸೈನ್ಸ್ ಅಂದ್ರೆ ಇನ್ನರ್ ಫೀಲಿಂಗ್, ಅಂದ್ರೆ ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ನಮ್ಮ ಗಾಡ್ ಅನ್ನ ನಮ್ಮ ಮೈಂಡ್ ಅಲ್ಲಿ, ನಮ್ಮ ತಲೆಯಲ್ಲಿ ನಾವು ರೂಪಿಸ್ಕೋಬಹುದು. ಫಾರ್ ಎಕ್ಸಾಂಪಲ್ ನೋಡಿ, ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ದೇವರು ಆ ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಥಿಂಕ್ ಮಾಡ್ಬೋದು. ಲೈಕ್ ರೆಡ್ ಸ್ಯಾರಿ ಹಾಕೊಂಡಿದೆ ದೇವ್ರು, ಅಥವಾ ಹೂವು ಮಾಡ್ಕೊಂಡಿದೆ ದೇವ್ರು, ಸೊ ರೆಡ್ ಕುಂಕುಮ ಇಷ್ಟು ದೊಡ್ಡಾಗಿದೆ. ನಮಗೆ ಇಷ್ಟ ಬಂದಾಗೆ ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ದೇವ್ರನ್ನ ಸೃಷ್ಟಿಸ್ಕೋಬಹುದು ನಮ್ಮ ಮನ್ಸಲ್ಲಿ. ಸೊ ಅದನ್ನ ಫ್ರೀಡಮ್ ಆಫ್ ಕನ್ಸೈನ್ಸ್ ಅಂತ ಕರೀತಾರೆ. ಇನ್ನರ್ ಅಲ್ಲಿ ಇನ್ನರ್ ಫೀಲಿಂಗ್ ಅದು. ಸೊ ಬೇ ನಮಗೆ ಇಷ್ಟ ಬರೋ ರೀತಿಲಿ ನಾವು ಗಾಡ್ ನ ಮೌಲ್ಡ್ ಮಾಡ್ಕೋಬಹುದು. ಅದನ್ನ ಫ್ರೀಡಮ್ ಆಫ್ ಕನ್ಸೈನ್ಸ್ ಅಂತ ಕರೀತಾರೆ. ಅದನ್ನ ಕೂಡ article twenty five of the constitution ಅಲ್ಲಿ ಪ್ರೊಟೆಕ್ಟ್ ಮಾಡ್ತಾರೆ. ಫ್ರೀಡಮ್ ಟು ಪ್ರೊಫೆಸ್ ಅಂದ್ರೆ ನಾವು ಓಪನ್ಲಿ ಫ್ರೀಯಾಗಿ ನಾವು ಯಾವ ದೇವ್ರನ್ನ ಬಿಲೀಫ್ ಮಾಡ್ತಿದ್ವಿ ಅಂತ ನಾವು ಹೇಳ್ಬೋದು. ಅಂದ್ರೆ ನಾನು ಓಪನ್ ಆಗಿ ನಾ ನಾನು ಶಿವ ದೇವ್ರನ್ನ ವರ್ಷಿಪ್ ಮಾಡ್ತೀನಿ, ನಾನು ಮುನೇಶ್ವರನ ವರ್ಷಿಪ್ ಮಾಡ್ತೀನಿ, ನಾನು ಶನಿ ಮಹಾತ್ಮನ ವರ್ಷಿಪ್ ಮಾಡ್ತೀನಿ, ನಾನು ಚಾಮುಂಡೇಶ್ವರಿನ ವರ್ಷಿಪ್ ಮಾಡ್ತೀನಿ ಅಂತ ನಾನು ಓಪನ್ ಆಗಿ ನಾನು ಹೇಳ್ಕೋಬಹುದು. ಸೊ ನಾನು ಓಪನ್ ಆಗಿ ಹೇಳ್ಕೊಳ್ಳೋದನ್ನ ರೈಟ್ ಟು ಪ್ರೊಫೆಸ್ ಅಂತ ಕರೀತಾರೆ. ಅಂಡ್ ರೈಟ್ ಟು ಪ್ರಾಕ್ಟೀಸ್ ಅಂತ ಅಂದ್ರೆ ನನ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ದೇವ್ರನ್ನ ಪೂಜೆ ಮಾಡ್ಬೋದು, ಯಾವ ರೀತಿ ಬೇಕೋ ಆ ರೀತಿ ನಾನು ಫೆಸ್ಟಿವಲ್ ನ ಸೆಲೆಬ್ರೇಟ್ ಮಾಡ್ಬೋದು, ಅಂಡ್ ಅದನ್ನ ನಾನು ಎಕ್ಸಿಬಿಟ್ ಕೂಡ ಮಾಡ್ಬೋದು. ಅದನ್ನ ರೈಟ್ ಟು ಪ್ರಾಕ್ಟೀಸ್ ಅಂದ್ರೆ ನನ್ ಮನ್ಸಲ್ಲಿ ನನಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ದೇವ್ರನ್ನ ಸೃಷ್ಟಿಸ್ಕೋಬಹುದು, ಅಂಡ್ ಅದನ್ನ ನಾನು ಬೇರೆಯವ್ರಿಗೆ ಹೇಳ್ಬೋದು, ಅಂಡ್ ಆ ದೇವ್ರನ್ನ ನಾನು ನನಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ವರ್ಷಿಪ್ ಕೂಡ ಮಾಡ್ಬೋದು. ಅಂಡ್ ಫ್ರೀಡಮ್ ಟು ಪ್ರೊಪಗೇಟ್ ಅಂದ್ರೆ ನಾವು ನಮ್ಮ ರಿಲಿಜಿಯನ್ ಬಗ್ಗೆ ಬೇರೆಯವ್ರಿಗೆ ಹೇಳ್ಬೋದು, ಅಂಡ್ ಅವರಿಗೆ ನಾವು ಏನು ಅಂದ್ರೆ ರಿಲಿಜಿಯನ್ ನ ಚೇಂಜ್ ಮಾಡೋದಕ್ಕೂ ಕೂಡ ತಿಳಿಸ್ಬೋದು. ಬಟ್ ಆ ಕನ್ವರ್ಷನ್ ಏನಿದೆ ಅದು ಫೋರ್ಸ್ಫುಲ್ ಕನ್ವರ್ಷನ್ ಆಗಿರ್ಬೋದು. ಸೊ ನಮ್ಮ ರಿಲಿಜಿಯನ್ ಬಿಲೀಫ್ ಏನಿದೆ ಅದನ್ನ ನಾವು ಹೇಳ್ಬೋದು, ನಾನು ಈ ತರ ದೇವ್ರನ್ನ ನಂಬ್ತೀನಿ, ನಾನು ಈ ತರ ಬಿಲೀಫ್ ಮಾಡ್ತೀನಿ, ನನಗೆ ಈ ತರ ಪವಾಡ ಆಗಿದೆ, ಸೊ ಈ ರೀತಿ ಎಲ್ಲ ಹೇಳ್ಕೋಬಹುದು. ಇದನ್ನೆಲ್ಲ article twenty five of the constitution ಅಲ್ಲಿ ಪ್ರೊಟೆಕ್ಟ್ ಮಾಡಿದ್ದಾರೆ. ಸೊ fundamental rights ಇದು. ಓಕೆ, ಇದು ಒಂದು ನೆನ್ಪಿಟ್ಕೊಳ್ಳಿ, article twenty five of the constitution ಅಲ್ಲಿ. ಇವನ್ ಫ್ರೀಡಮ್ ಆಫ್ ಕನ್ಸೈನ್ಸ್ ಏನಿದೆ article twenty five of the constitution ಇದೆ, ಇದು ಇದು ಅಷ್ಟೇ. It is for only citizens of our country, ನಮ್ಮ ಭಾರತೀಯ ನಾಗರಿಕರಿಗೆ ಮಾತ್ರ ಇದೆ. ಬೇರೆ ಏನಿದೆ ನಾನ್ ಸಿಟಿಸನ್ಸ್ಗೆ ಈ fundamental rights ಅಪ್ಲೈ ಆಗಲ್ಲ. ಓಕೆ, ಅಂಡ್ ಈವನ್ ಈ fundamental rights ಕೂಡ ಬೇರೆ fundamental rights ಕೂಡ ಈ fundamental rights ಕೂಡ ರೆಸ್ಟ್ರಿಕ್ಟ್ ಮಾಡಿದ್ದಾರೆ. ಸೊ ನಾನು ಆಲ್ರೆಡಿ ಹೇಳ್ದೆ, ನಮಗೆ ಬೇಕ ಬೇಕಾದ ರೀತಿಲಿ ನಾವು ವರ್ಷಿಪ್ ಮಾಡ್ಬೋದು, ಪೂಜೆ ಮಾಡ್ಬೋದು ಅಂತ. ಸೊ ಈ ವರ್ಷಿಪ್ ಮಾಡೋದು ಅಥವಾ ಪೂಜೆ ಮಾಡೋದು ಏನಿರುತ್ತೆ ಅದು ಲೀಗಲ್ ತರ ಇರ್ಬೇಕು. ಅಂದ್ರೆ ಬೇಕಾದ ರೀತಿ ಅಂದ ತಕ್ಷಣ ನಾನು ಪಬ್ಲಿಕ್ ಮೊರಾಲಿಟಿಗೆ ಅಫೆಕ್ಟ್ ಆಗೋ ತರ, ಪಬ್ಲಿಕ್ ಸೇಫ್ಟಿಗೆ ಅಫೆಕ್ಟ್ ಆಗೋ ತರ, ಅದರಿಂದ ವೈಲೆನ್ಸ್ ಕ್ರಿಯೇಟ್ ಆಗೋ ತರ ಈ ರೀತಿ ಎಲ್ಲ ವರ್ಷಿಪ್ ಮಾಡ್ಬಾರ್ದು. ಸೊ ಸರ್ಟನ್ ಸಿಸ್ಟಮ್ ಏನಿದೆ, ಕಲ್ಚರ್ ಏನಿದೆ ಅದನ್ನ ಕಸ್ಟಮ್ಸ್ ಏನಿದೆ ಅದನ್ನ ಫಾಲೋ ಮಾಡ್ಬೇಕು. ಅಂಡ್ ಇದ್ರಿಂದ ಯಾವುದೇ ಒಬ್ಬ ಪರ್ಸನ್ ಸೆಂಟಿಮೆಂಟ್ ಕೂಡ ಅಫೆಕ್ಟ್ ಆಗ್ಬಾರ್ದು. ಈ ರೀತಿಯಾಗಿ ನಾನು ವರ್ಷಿಪ್ ಮಾಡ್ಬೇಕು. ಆಮೇಲೆ Article twenty five ಅಲ್ಲಿ ಈವನ್ ವೇರಿಂಗ್ ಆಫ್ ಇವರು ಸಿಖ್ಸ್ ಅವರು ಈ ಕತ್ತಿನೆಲ್ಲ ಇಟ್ಕೋತಿದ್ರು. ಸೊ ಅದನ್ನು ಕೂಡ article twenty five of the constitution ಅಲ್ಲಿ ಪ್ರೊಟೆಕ್ಟ್ ಮಾಡ್ತಾರೆ. ನೆಕ್ಸ್ಟ್ ನೋಡೋದಾದ್ರೆ Article twenty six of the constitution ಏನಿದೆ, at every religious denomination or any section shall have the following rights. ಅಂದ್ರೆ article twenty six ಅಲ್ಲಿ ರಿಲಿಜಿಯಸ್ ಡಿನಾಮಿನೇಷನ್ ಬಗ್ಗೆ ಮಾತಾಡ್ತಿದ್ದಾರೆ. ರಿಲಿಜಿಯನ್ ಡಿನಾಮಿನೇಷನ್ ಅಂದ್ರೆ ರಿಲಿಜಿಯನ್ ಪರ್ಪಸ್ ಚರ್ಚ್ ಆಗಿರ್ಬೋದು, ಟ್ರಸ್ಟ್ ಆಗಿರ್ಬೋದು, ಸೊ ಈ ತರ, ಅಥವಾ schools, college, whatever religion related ಏನಾದ್ರು ಇದ್ರೆ ಸ್ಕೂಲ್ಸ್, ಕಾಲೇಜ್ ಅದೆಲ್ಲ ರಿಲಿಜಿಯಸ್ ಡಿನಾಮಿನೇಷನ್ಸ್ ಅಲ್ಲಿ ಬರುತ್ತೆ, ಟ್ರಸ್ಟ್ ಆಗಿರ್ಬೋದು ಈ ರೀತಿಯಾಗಿ. ಸೊ ಏನ್ ಹೇಳ್ತಾರೆ ಅಂದ್ರೆ ರಿಲಿಜಿಯಲ್ ಇನ್ಸ್ಟಿಟ್ಯೂಷನ್ಸ್ ನಾವು ಎಸ್ಟಾಬ್ಲಿಷ್ ಮಾಡ್ಬೋದು, ಚಾರಿಟೇಬಲ್ ಪರ್ಪಸ್ ಆಗಿರ್ಬೋದು ಅಥವಾ ಎಜುಕೇಶನ್ ಪರ್ಪಸ್ ಆಗಿರ್ಬೋದು, whatever religion institution establish ಮಾಡೋದಕ್ಕೆ under article twenty six of the constitution ಅಲ್ಲಿ ಕೊಟ್ಟಿದ್ದಾರೆ. ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್ ಅಥವಾ ಸೊ ರಿಲಿಜಿಯಸ್ ಮತ್ತೆ ಚಾರಿಟೇಬಲ್ ಪರ್ಪಸ್ ಹೋಗೋದಕ್ಕೆ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಇನ್ಸ್ಟಿಟ್ಯೂಷನ್ಸ್. ಅದಾದ್ಮೇಲೆ ಆ ರಿಲಿಜಿಯನ್ ಇನ್ಸ್ಟಿಟ್ಯೂಷನ್ ಅಲ್ಲಿ ನಮಗೆ ಬೇಕಾದ ರೀತಿಯಲ್ಲಿ ನಾವು ಅಡ್ಮಿನಿಸ್ಟ್ರೇಷನ್ ಕ್ಯಾರಿ ಔಟ್ ಮಾಡ್ಬೋದು. ಅಂದ್ರೆ ಇಷ್ಟು ಗಂಟೆಗೆ ಈ ತರ ಸಿಸ್ಟಮ್ ಇರ್ಬೇಕು ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ, ಈ ವ್ಯಕ್ತಿಗಳು ಈ ಪೂಜೆ ಮಾಡ್ಬೇಕು ಅಂತನೋ ಅಥವಾ ಈ ಎಜುಕೇಶನ್ ಯಾವ ರೀತಿ ತಲುಪಿಸ್ಬೇಕು, ಭಗವದ್ಗೀತೆನ ಹೇಳ್ಬೇಕಾ, ಏನ್ ಮಾಡ್ಬೇಕು, ಸೊ ಈ ರೀತಿಯಾಗಿ ಪ್ರ ಪ್ರತಿ ಒಂದನ್ನು ಪ್ರೊಟೆಕ್ಟ್ ಮಾಡಿದ್ದಾರೆ. ಸಾರಿ ಗೈಸ್, ಮೊಬೈಲ್ ನಿಂಗಿತ್ತು. ಅದಾದ್ಮೇಲೆ ನಮ್ಮ ನಮ್ಮ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ನಾವೇನಾದ್ರೂ ಎಸ್ಟಾಬ್ಲಿಷ್ ಮಾಡಿದ್ವಿ ಅಂದ್ರೆ ಆ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ರಿಲೇಟೆಡ್ ನಾವೇನಾದ್ರೂ ಪ್ರಾಪರ್ಟಿನ ಇಟ್ಕೋತೀವಿ ಅಂದ್ರೆ ಅದಕ್ಕೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಟ್ರಸ್ಟ್ ಅಥವಾ ಏನಾದ್ರೂ ಇದ್ರೆ ಸೊ ನಮ್ಮ ಟ್ರಸ್ಟ್ಗೆ ಎಷ್ಟು ಬೇಕೋ ಅಷ್ಟು. ಫಾರ್ ಎಕ್ಸಾಂಪಲ್ ಇದನ್ನ ನೋಡಿ, what ISKCON ಆಗಿರ್ಬೋದು ಅಥವಾ ಸದ್ಗುರು. ಸೊ ಸದ್ಗುರು ಏನಿದೆ, it is also comes under religious institutions ಅಲ್ಲಿ ಬರುತ್ತೆ ಸದ್ಗುರು. ಸೊ ಅವ್ರದ್ದು ಅವ್ರು ಇವಾಗ ಏನು ಚಾರಿಟಿ ನಡೆಸೋದಾಗಿರ್ಬೋದು ಅಥವಾ ಅವ್ರು ಏನು ಪ್ರಾಪರ್ಟಿನ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಪ್ರಾಪರ್ಟಿ ಅಕ್ವೈರ್ ಅಲ್ಲ, ಪ್ರಾಪರ್ಟಿ ಅವ್ರು ಏನ್ ಹೋಲ್ಡ್ ಮಾಡ್ಕೊಂಡಿದ್ದಾರೆ ಅದನ್ನ ಅವ್ರು ಇಟ್ಕೊಳ್ಳೋದಕ್ಕೆ fundamental rights ಅಂತ article twenty six of the constitution ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಆ ಪ್ರಾಪರ್ಟಿ ಏನು ಹೋಲ್ಡ್ ಮಾಡ್ಕೋತಾರೆ, ಪ್ರಾಪರ್ಟಿ ಏನ್ ಇಟ್ಕೋತಾರೆ ಅದು ಅಕಾರ್ಡಿಂಗ್ ಟು ಲಾ ಇರ್ಬೇಕು ಅಷ್ಟೇ. ಸೊ ಇಲ್ಲಿಗಲ್ ರೀತಿಯಾಗಿ ಎಲ್ಲ ಪ್ರಾಪರ್ಟಿನ ಅಕ್ವೈರ್ ಮಾಡ್ಕೊಳ್ಳಂಗಿಲ್ಲ, ಬಟ್ ಲೀಗಲ್ ರೀತಿಯಲ್ಲಿ ಪ್ರಾಪರ್ಟಿನ ಇಟ್ಕೋಬಹುದು. ಈಗ ಆ ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ಆದಿ ಚುಂಚನಗಿರಿ ಟ್ರಸ್ಟ್ ಆಗಿರ್ಬೋದು, ಈ ರೀತಿಯಾಗಿ ಹಲವಾರು ಟ್ರಸ್ಟ್ಗಳಿದೆ. ಸೊ because fundamental rights ಅಲ್ಲಿ ಪ್ರೊಟೆಕ್ಟ್ ಮಾಡಿದ್ದಾರೆ, ಅದಕ್ಕೋಸ್ಕರ. ನೆಕ್ಸ್ಟ್ article twenty six ಆಯ್ತು. Article twenty seven of the constitution ನೋಡಿ, twenty five, twenty six, twenty seven, twenty four article mainly religion ಬಗ್ಗೆನೇ ಮಾತಾಡೋದು. ಓಕೆ, So article twenty six, article twenty seven of the constitution ಅಲ್ಲಿ no person shall be compelled to make any taxes for the promotion maintenance. ಅಂದ್ರೆ ರಿಲಿಜಿಯನ್ ನ ಮೇಂಟೈನ್ ಮಾಡ್ತೀವಿ ಅಥವಾ ರಿಲಿಜಿಯಸ್ ಪರ್ಪಸ್ಗೋಸ್ಕರ ಯಾವುದೇ ಒಂದು ಟ್ಯಾಕ್ಸ್ ನ ಕಲೆಕ್ಟ್ ಮಾಡೋ ಹಾಗಿಲ್ಲ, ಯಾವುದೇ ಒಂದು ಟ್ಯಾಕ್ಸ್ ನ ನಾವು ಕೂಡ ಕೊಡೋ ಹಾಗಿಲ್ಲ. ಸೊ ಗೌರ್ಮೆಂಟ್ ಏನಾದ್ರು ಇನ್ ಫ್ಯೂಚರ್ ಅಲ್ಲಿ ನಮ್ಮ ಎಕ್ಸ್ ವೈ ಝೆಡ್ ರಿಲಿಜಿಯನ್ಗೆ ಅಮೌಂಟ್ ಬೇಕು, ಅಮೌಂಟ್ ನ ಕೊಡಿ ಅಂತ ಏನಾದ್ರು ಕೇಳಿದ್ರೆ ಟ್ಯಾಕ್ಸ್ ಅಮೌಂಟ್ ನಾವು ಕೊಡೋ ಹಾಗಿಲ್ಲ, ಈವನ್ ಗೌರ್ಮೆಂಟ್ ಕೂಡ ಕಲೆಕ್ಟ್ ಮಾಡಾಗಿಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಎಸ್ಟಾಬ್ಲಿಷ್ ಮಾಡಿದ್ರು. ಸೊ ಆ ರಾಮ ಮಂದಿರ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಗೌರ್ಮೆಂಟ್ ಬೇಕಿದ್ರೆ ಟ್ಯಾಕ್ಸ್ ಪೇನ ಟ್ಯಾಕ್ಸ್ ಮನಿನ ಯೂಸ್ ಮಾಡ್ಕೊಂಡು ಬೇಕಾದ್ರೆ ಮಾಡ್ಬೋದಿತ್ತು. ಬಟ್ ಅದನ್ನ ಮಾಡಂಗಿಲ್ಲ. ಯಾಕೆಂದ್ರೆ fundamental rights under twenty seven ಅಲ್ಲಿ ಇದನ್ನ ಸ್ಟಾಪ್ ಮಾಡಿದ್ದಾರೆ. ಯಾವುದೇ ಒಂದು ಪರ್ಟಿಕ್ಯುಲರ್ ರಿಲಿಜಿಯನ್ ಪರ್ಪಸ್ಗೋಸ್ಕರ, ರಿಲಿಜಿಯನ್ ನ ಪ್ರಮೋಟ್ ಮಾಡೋದಕ್ಕೆ ಆಗಿರ್ಬೋದು, ಏನಕ್ಕೆ ಆಗಿರ್ಬೋದು, ಮೇಂಟೈನ್ ಮಾಡೋದಕ್ಕೆ ಆಗಿರ್ಬೋದು, ಯಾವುದೇ ರೀತಿ ಟ್ಯಾಕ್ಸ್ ಅಮೌಂಟ್ ನ ಯೂಸ್ ಮಾಡೋ ಹಂಗಿಲ್ಲ. ಸೊ ಈವನ್ ನಾವು ಕೂಡ ಇಂಡಿಯನ್ಸ್ ಕೂಡ ನಾವು ಕೂಡ ಟ್ಯಾಕ್ಸ್ ಟ್ಯಾಕ್ಸ್ ಪೇ ಮಾಡೋ ಹಂಗಿಲ್ಲ, ಟ್ಯಾಕ್ಸ್ ಕೊಡೋ ಹಾಗಿಲ್ಲ ರಿಲಿಜಿಯಸ್ ಪರ್ಪಸ್ಗೋಸ್ಕರ. ಈವನ್ ಅಯೋಧ್ಯೆ ಟೆಂಪಲ್ ಅಷ್ಟೇ ಕೂಡ ಟ್ಯಾಕ್ಸ್ ಅಮೌಂಟ್ ಅಲ್ಲಿ ಟೆಂಪಲ್ ನ ಕನ್ಸ್ಟ್ರಕ್ಟ್ ಮಾಡ್ಲಿಲ್ಲ. ಸೊ ಅವರು ಮನಿನ ರೇಸ್ ಮಾಡಿದ್ರು, ಅಂದ್ರೆ ಕೇಳಿದ್ರು ವಾಲಂಟಿಯರ್ ಆಗಿ ಯಾರಾದ್ರೂ ಆ ಮನಿ ಏನಾದ್ರು ಕೊಡೋದಿದ್ರೆ ಬಂದು ಕೊಡಿ ಅಂತ ವಾಲಂಟಿಯರ್ ಆಗಿ ಕೇಳ್ದು ಕೇಳ್ಬಿಟ್ಟು ಅಯೋಧ್ಯೆಗೆ ಅಮೌಂಟ್ ಕಲೆಕ್ಟ್ ಮಾಡಿದ್ದು. ಸೊ ಯಾವ್ದೇ ಒಂದು ಟ್ಯಾಕ್ಸ್ ಅಮೌಂಟ್ ಅವ್ರು ಯೂಸ್ ಮಾಡ್ಲಿಲ್ಲ, because article twenty seven of the constitution ಅಲ್ಲಿ ಅದನ್ನ ಅಬಾಲಿಷ್ ಮಾಡಿದ್ದಾರೆ. ಅಂಡ್ ಇನ್ನೊಂದು ಡೌಟ್ ಬರ್ಬೋದು, ಫೀಸ್ ಫೀಸ್ ಕಲೆಕ್ಷನ್ ಮಾಡ್ತಾರಲ್ಲ, ಎಂಟ್ರಿ ಫೀಸ್ ಎಲ್ಲ ಇರುತ್ತಲ್ಲ, ಸೊ ಅದು violation of article twenty seven of the constitution ಅಲ್ವಾ ಅಂತ ಕೇಳ್ಬೋದು. ನೋಡಿ, ಅದು violation of article twenty seven ಅಲ್ಲ, ಯಾಕೆಂದ್ರೆ ಫೀಸ್ ಕೊಡೋದೇನಿದೆ ಅದು ಟ್ಯಾಕ್ಸ್ ಆಗಲ್ಲ. ಸೊ ಫೀಸ್ ನ ಕೊಡ್ಬೋದು, ಆರ್ಟಿಕಲ್ ಟ್ವೆಂಟಿ ಸೆವೆನ್ ಅಲ್ಲಿ ಫೀಸ್ ನ ಕೊಡ್ಬೋದು ಅಂತ ಆರ್ಟಿಕಲ್ ಟ್ವೆಂಟಿ ಸೆವೆನ್ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಸೊ ಫೀಸ್ ನ ಯಾಕೆ ಕಲೆಕ್ಟ್ ಮಾಡ್ತಾರೆ ಅಂದ್ರೆ ಸರ್ಟೈನ್ ಅಂದ್ರೆ ಅದು ಫೀಸ್ ನ ಕಲೆಕ್ಟ್ ಮಾಡುದು ಆ ಟೆಂಪಲ್ ಅಲ್ಲಿ ಏನಾದ್ರು ಕಲೆಕ್ಟ್ ಮಾಡಿದ್ರೆ ಟೆಂಪಲ್ ಗೆ ಕೆಲವೊಂದಿಷ್ಟು ಖರ್ಚು ವೆಚ್ಚಗಳಿರುತ್ತಲ್ಲ, ಸೊ ಅದನ್ನ ಮೇಂಟೈನ್ ಮಾಡೋದಕ್ಕೋಸ್ಕರ ಅಂತ ಕಲೆಕ್ಟ್ ಮಾಡ್ತಾರೆ. ಅಂಡ್ ಇನ್ನೊಂದು ಫೀಸ್ ನ ಏನು ಕಲೆಕ್ಟ್ ಮಾಡ್ತಾರೆ ಅಂದ್ರೆ ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ದೊಡ್ಡ ದೊಡ್ಡ ಟೆಂಪಲ್ ನಲ್ಲಿ ತುಂಬಾ ರಶ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಇವನ್ ಫೀಸ್ ನ ಕಲೆಕ್ಟ್ ಮಾಡ್ತಾರೆ. ಆಮೇಲೆ ಸರ್ಟನ್ ಬೇಸಿಕ್ ನೆಸೆಸಿಟೀಸ್ಗೆ ಟೆಂಪಲ್ಗೆ ಬೇಕಾದ ನೆಸೆಸಿಟೀಸ್ ನ ಪೂರೈಸ್ಕೊಳ್ಳೋದಕ್ಕೆ ಅಂತ ಫೀಸ್ ನ ಕಲೆಕ್ಟ್ ಮಾಡ್ತಾರೆ. ಸೊ ಆರ್ಟಿಕಲ್ ಟ್ವೆಂಟಿ ಸೆವೆನ್ ಅಲ್ಲಿ ಫೀಸ್ ಕಲೆಕ್ಷನ್ ಏನಿದೆ ಅದನ್ನ ಪ್ರೊಹಿಬಿಟ್ ಮಾಡಿಲ್ಲ, ಅದನ್ನ ಕ್ಯಾರಿ ಔಟ್ ಮಾಡ್ಬೋದು. ಆರ್ಟಿಕಲ್ ಟ್ವೆಂಟಿ ಸೆವೆನ್ ಅಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಏನ್ ಮಾಡ ಟ್ಯಾಕ್ಸ್ ಕಲೆಕ್ಷನ್ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ದಾರೆ. ಯಾಕೆಂದ್ರೆ ಡ್ಯೂರಿಂಗ್ ಮುಘಲ್ ಪೀರಿಯಡ್ ಅಲ್ಲಿ ನಾವು ಹಿಂದೂಸ್ಗಳು ಹತ್ರ ಸ್ಪೆಷಲ್ ಆಗಿ ರಿಲಿಜನ್ ಟ್ಯಾಕ್ಸ್ ನ ಕಲೆಕ್ಟ್ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಅದನ್ನ ಆ ತರ ಅವಾಯ್ಡ್ ಮಾಡೋದಕ್ಕೋಸ್ಕರ article twenty seven of the constitution ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ I think ಎಲ್ರಿಗೂ ಕ್ಲಿಯರ್ ಆಯ್ತು ಅಂತ ನಾನು ಅನ್ಕೋತೀನಿ. If you have.
Please let me know in the comment section. So next article twenty eight constitution. Article twenty eight of the constitution ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಅಂದ್ರೆ ರಿಲಿಜನ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅಲ್ಲಿ ರಿಲಿಜಿಯನ್ ರಿಲೇಟೆಡ್ ಯಾವ್ದು ಕೂಡ ಹೇಳುವಂಗಿಲ್ಲ. ಅಂದ್ರೆ ಭಗವದ್ಗೀತೆನ ಹೇಳೋದಾಗಿರ್ಬೋದು ನೋಡಿ, ಅಂದ್ರೆ ಸರ್ಟನ್ ಇವಾಗ ಟಾಪಿಕ್ ಬಗ್ಗೆ ಹೇಳ್ಬೇಕು, but complete Bhagavad Gita, complete Bible ಹೇಳೋದು ಅಥವಾ ಈ ರೀತಿ ಕುರಾನ್ ಹೇಳೋದು. ಸೊ ಈ ರೀತಿ complete religion ins religion instruction ಏನಿದೆ ಅದನ್ನು ಕಂಪ್ಲೀಟ್ ಆಗಿ under article twenty eight of the constitution ಅಲ್ಲಿ ಅಬಾಲಿಷ್ ಮಾಡಿದ್ದಾರೆ. ಸೊ ಯಾ ಎಲ್ಲಿ ಯಾವ ರಿಲಿಜನ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಅಂದ್ರೆ ರಿಲಿಜನ್ ಸ್ಕೂಲ್ಸ್ ಸ್ಕೂಲ್ಸ್ ಏನಾದ್ರು ಗೌರ್ಮೆಂಟ್ ಏನಾದ್ರು ಕನ್ಸ್ಟ್ರಕ್ಟ್ ಗೌರ್ಮೆಂಟ್ ಏನಾದ್ರು ಫಂಡ್ ನ ಕೊಡ್ತಾ ಇದ್ರೆ ಅಥವಾ ಗೌರ್ಮೆಂಟ್ ಏನಾದ್ರು ಅಡ್ಮಿನಿಸ್ಟರ್ ಮಾಡ್ತಾ ಇದ್ರೆ ಅಂತ ಸ್ಕೂಲ್ಸ್ ಗಳಲ್ಲಿ ರಿಲಿಜನ್ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದ್ದಾರೆ. ಅಕಸ್ಮಾತ್ ಏನಾದ್ರು ಸ್ಕೂಲ್ ಕಂಪ್ಲೀಟ್ ಪ್ರೈವೇಟ್ ಆಗಿದ್ರೆ ಅಲ್ಲಿ ಬ್ಯಾನ್ ಮಾಡಿಲ್ಲ. ಓಕೆ, ಸೊ ನೀವು ನೆನ್ಪಿಟ್ಕೋಬೇಕು, ಯಾವ್ದಾದ್ರು ಸ್ಕೂಲ್ಸ್ ಅಥವಾ ಕಾಲೇಜಸ್ ಏನಾದ್ರು ಕಂಪ್ಲೀಟ್ ಆಗಿ ಅಂಡರ್ ಸ್ಟೇಟ್ ಗವರ್ಮೆಂಟ್ ಅಥವಾ ಸೆಂಟ್ರಲ್ ಗವರ್ಮೆಂಟ್ ಅಂದ್ರೆ ಅಲ್ಲಿಗೆ ಫಂಡ್ ಕೊಡ್ತಾ ಇರೋದು ಗವರ್ಮೆಂಟ್ ಅಂಡ್ ಅಡ್ಮಿನಿಸ್ಟರ್ ಮಾಡ್ತಾ ಇರೋದು ಗವರ್ಮೆಂಟ್, ಅಂತ ಸ್ಕೂಲ್ ಸ್ಕೂಲ್ಸ್ ಅಂಡ್ ಕಾಲೇಜಲ್ಲಿ ರಿಲಿಜನ್ ಇನ್ಸ್ಟ್ರಕ್ಷನ್ ಬ್ಯಾನ್ ಮಾಡಿದ್ದಾರೆ. ಇನ್ನೊಂದು ಆ ರಿಲಿಜನ್ ಇನ್ಸ್ಟ್ರಕ್ಷನ್ ನೋಡಿ, ರಿಲಿಜನ್ ಸ್ಕೂಲ್ಸ್ ಏನಿದೆ, ಸ್ಕೂಲ್ಸ್ ಅಥವಾ ಕಾಲೇಜ್ ಏನಿದೆ ಅದನ್ನ ಅಡ್ಮಿನಿಸ್ಟರ್ ಮಾಡ್ತಿರೋದು ಗವರ್ಮೆಂಟ್, ಬಟ್ ಅದರ ಫಂಡ್ ಏನಿದೆ ಅದು ಕಂಪ್ಲೀಟ್ ಆಗಿ ಟ್ರಸ್ಟ್ ಅಥವಾ ಸ್ಕೂಲ್ಸ್ ಏನಾದ್ರು ನೋಡ್ತಾ ಇದ್ರೆ ಅಂತ ಸ್ಕೂಲ್ಸ್ ಗಳಲ್ಲಿ ರಿಲಿಜನ್ ಇನ್ಸ್ಟ್ರಕ್ಷನ್ ಏನಿದೆ ಅದನ್ನ ಪರ್ಮಿಟ್ ಮಾಡಿದ್ದಾರೆ. ಅಂಡ್ ರಿಲಿಜಿಯನ್ ಇನ್ಸ್ಟ್ರಕ್ಷನ್ ಏನಿದೆ ಸ್ಟೇಟ್ ಕಡೆಯಿಂದ ಏನಾದ್ರು ರಿಸೀವ್ ಮಾಡ್ತಾ ಇದ್ರೆ ಫಂಡ್ ಆಲ್ರೆಡಿ ಹೇಳ್ದಾಗೆ ಅಲ್ಲಿ ಬ್ಯಾನ್ ಇದೆ. ಸೊ ಏನಾದ್ರೂ ಗೌರ್ಮೆಂಟ್ ಕಂಪ್ಲೀಟ್ ಗೌರ್ಮೆಂಟ್ ಕಂಟ್ರೋಲ್ ಅಲ್ಲಿ ಇತ್ತು ಅಂತ ಸ್ಕೂಲ್ಸ್ ಅಥವಾ ಕಾಲೇಜ್ ಏನೇನಿದೆ ಬ್ಯಾನ್ ಮಾಡಿದ್ರೆ, ಇದೊಂದು ನೆನ್ಪಿಟ್ಕೊಳ್ಳಿ ಅಷ್ಟೇ. ಕಂಪ್ಲೀಟ್ ಗೌರ್ಮೆಂಟ್ ಅಂಡರ್ ಇದ್ರೆ ಸ್ಕೂಲ್ಸ್ ಅಥವಾ ಕಾಲೇಜ್ ಏನಿರುತ್ತೆ ಅದು ಅಂತ ಸ್ಕೂಲ್ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದ್ದಾರೆ. ಸೊ ಇಲ್ಲಿಗೆ article twenty eight of the constitution ಇದೆ, ಇದು ಕ್ಲಿಯರ್ ಆಯ್ತು ಅಂತ ಅನ್ಸುತ್ತೆ. Article twenty five, twenty six, twenty seven, twenty eight mainly religion ಬಗ್ಗೆ ಮಾತಾಡುತ್ತೆ. Article twenty five of the constitution article twenty five of the constitution ಏನ್ ಹೇಳುತ್ತೆ ಅಂದ್ರೆ right to freely profess practice any religion. ನಮಗೆ ಬೇಕಾದ ರಿಲಿಜನ್ ನಾವು ಫ್ರೀಯಾಗಿ ಪ್ರೊಫೆಸ್ ಮಾಡ್ಬೋದು, ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ಪ್ರೊಪಗೇಟ್ ಮಾಡ್ಬೋದು. And article twenty six of the constitution ಏನಿರುತ್ತೆ ಅಂದ್ರೆ ರಿಲಿಜಿಯಸ್ ಡಿನಾಮಿನೇಷನ್ ಬಗ್ಗೆ ಮಾತಾಡುತ್ತೆ. ಸೊ ನಮಗೆ ಬೇಕಂದ್ರೆ ನಾವು ಟ್ರಸ್ಟ್ಗಳನ್ನ ಟ್ರಸ್ಟ್ ಅಥವಾ ಚಾರಿಟಿ ಇನ್ಸ್ಟಿಟ್ಯೂಷನ್ ಓಪನ್ ಮಾಡ್ಕೋಬಹುದು. ಸೊ ಇದ್ರ ಬಗ್ಗೆ ಮಾತಾಡ್ತೇವೆ. ಟ್ವೆಂಟಿ ಫೈವ್ ಟ್ವೆಂಟಿ ನೋಡಿ, ಟ್ವೆಂಟಿ ಸಿಕ್ಸ್ ಮೇನ್ಲಿ ಏನ್ ಹೇಳುತ್ತೆ ಅಂದ್ರೆ ನಮ್ಮ ಬಗ್ಗೆ, ನಾವು ಯಾವ್ದು ದೇವ್ರನ್ನ ನಂಬೋದು ಬಿಡ್ಬೋದು ಇದ್ರ ಬಗ್ಗೆ ಮಾತಾಡುತ್ತೆ. Article twenty six religious denomination ಬಗ್ಗೆ ಮಾತಾಡುತ್ತೆ. ಆರ್ಟಿಕಲ್ ಟ್ವೆಂಟಿ ಸೆವೆನ್ ಟ್ಯಾಕ್ಸ್ ನ ಬಗ್ಗೆ ಮಾತಾಡುತ್ತೆ. Article twenty eight educational institutions ನ ಬಗ್ಗೆ ಮಾತಾಡುತ್ತೆ. ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಯಾವುದೇ ಒಂದು ರಿಲಿಜನ್ ಬೇಸಿಸ್ ಮೇಲೆ ಅಲ್ಲಿ ಪಾಠ ಮಾಡೋ ಹಾಗಿಲ್ಲ ಅಥವಾ ರಿಲಿಜನ್ ಇನ್ಸ್ಟ್ರಕ್ಷನ್ ಕೊಡೋ ಹಂಗಿಲ್ಲ, ಅದ್ರ ಬಗ್ಗೆ ಹೇಳ್ತಾರೆ. ಯಾವುದೇ ಇವನ್ ಭಗವದ್ಗೀತೆ ಆಗಿರ್ಬೋದು, ಕುರಾನ್ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಯಾವುದೇ ಒಂದು ರಿಲಿಜನ್ ಇನ್ಸ್ಟ್ರಕ್ಷನ್ ಅಲ್ಲಿ ಕೊಡೋ ಹಾಗಿಲ್ಲ ಅಂತ. ಸೊ ಇಲ್ಲಿಗೆ ಆರ್ಟಿಕಲ್ ಟ್ವೆಂಟಿ ಏಟ್ ವರ್ಗೂ ಆಯ್ತು. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾವು article twenty nine interest of minorities ಬಗ್ಗೆ ಮಾತಾಡ್ತೇವೆ. And article thirty and thirty one, thirty two ಏನಿದೆ ಅದನ್ನ ನಾವು ಡಿಸ್ಕಸ್ ಮಾಡೋಣ. ಸೊ ಇಲ್ಲಿಗೆ fundamental rights almost complete, seventy percent fundamental rights chapter complete ಆದಂಗೆ ಆಗುತ್ತೆ. ಸೊ ರಿಮೈನಿಂಗ್ ಏನಿದೆ ಅದನ್ನ ನಾವು ಡಿಸ್ಕಸ್ ಮಾಡೋಣ. Like this classes, please like, subscribe and share to your friends also.